ತುಳಸಿ ನೀಲಾಂಬರಿ ಹಚ್ಚಿ ನಿಮ್ಮ ಕೂದಲುಗಳನ್ನು ಬೆಳೆಸಿ. ನಮಸ್ಕಾರ ಗೆಳೆಯರೇ, ನಾವು ಕರ್ನಾಟಕ ಮೈಸೂರು ಡಿಸ್ಟಿಕ್ ಹುಣಸೂರು ತಾಲೂಕು ಫಸ್ಟ್ ಪಕ್ಷಿ ರಾಜಪುರದ ಆದಿವಾಸಿ ಜನಗಳು. ನಮ್ಮದು ಇದು ನ್ಯಾಚುರಲ್ ಗಿಡಮೂಲಿಕೆ ಔಷಧಿ. ಇದು ನಾವು ಸ್ವಂತ ಕೈಯಿಂದ ತಯಾರು ಮಾಡುವಂಥ ಔಷಧಿ. ಇದು ಹಚ್ಚಿದರೆ ಸಣ್ಣ ಮಕ್ಕಳಾಗಲಿ, ಜೆಂಟ್ಸ್ ಆಗಲಿ, ಲೇಡೀಸ್ ಆಗಲಿ ಎಲ್ಲರೂ ಹಚ್ಚಿರಿ, ಉದುರೋ ಕೂದಲು ಸ್ಟಾಪ್ ಆಗುತ್ತೆ, ಕೂದಲು ಬೆಳೀತವೆ, ಈ ಥರ ಗಟ್ಟಿಯಾಗಿ ಮಂದಾಗಿ ಬೆಳೀತದೆ. ಇದು ಒರಿಜಿನಲ್ ಔಷಧಿ. ಇದು ನಿಮಗೆ ಈ ಎಣ್ಣೆ ಒರಿಜಿನಲ್ ನಿಮಗೆ ಬೇಕಾದರೆ ಡೈರೆಕ್ಟ್ ನಮ್ಮ ಅಂಗಡಿಗೆ ಬನ್ನಿ. ವಿಡಿಯೋದಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಲೊಕೇಶನ್ ತೊಗೊಳ್ಳಿ. ಲೊಕೇಶನ್ ತೊಗೊಂಡು ಡೈರೆಕ್ಟ್ ನೀವು ಹುಣಸೂರು ಬಂದು ಅದರಲ್ಲಿ ನಮಗೆ ಅಂಗಡಿ ಹತ್ರ ಬಂದುಬಿಟ್ಟು ನೀವು ಡೈರೆಕ್ಟ್ ತೊಗೋಬೋದು. ಇದು ಯಾವ ಥರದ್ದು ಕೆಮಿಕಲಿಂದ ತಯಾರು ಮಾಡಲ್ಲ. ಇವಾಗ ನೀವು ವಿಡಿಯೋ ನೋಡಿದ್ದೀರಾ ಯಾವ ಥರ ನಾವು ಎಲ್ಲ ಗಿಡಮೂಲಿಕೆ ಎಲ್ಲ ಕಲೆಕ್ಟ್ ಮಾಡ್ತಾಯಿದ್ದೀವಿ. ಇದೆಲ್ಲ ಒರಿಜಿನಲ್ ಔಷಧಿ. ಇದು ಡೈರೆಕ್ಟ್ ಬಂದು ತೊಗೊಳ್ಳಿ, ಒರಿಜಿನಲ್ ಎಣ್ಣೆ ಸಿಗುತ್ತೆ, 100% ರಿಸಲ್ಟ್ ಬರುತ್ತೆ ನಿಮಗೆ, ಸರಿನಾ? ಇಲ್ಲಾಂದರೆ ವಿಡಿಯೋದಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅದರಲ್ಲಿ ಪರ್ಚೇಸ್ ಮಾಡಿ, ನೀವು ಕಾಂಟ್ಯಾಕ್ಟ್ ಮಾಡಿ ಕಾಲ್ ಮಾಡಿ ತೊಗೋಬೋದು. ಬನ್ನಿ ಗೆಳೆಯರೇ, ಈ ಎಣ್ಣೆ ಯಾವ ಥರ ನಾವು ಕಾಯಿಸ್ತೀವಿ, ಯಾವ ಥರ ತಯಾರು ಮಾಡ್ತೀವಿ, ನೀವು ಬನ್ನಿ ನೋಡಿ. ನೋಡಿ ಗೆಳೆಯರೇ, ಇದೇ ಥರ ಕಾಡ್ದು 108 ಗಿಡಮೂಲಿಕೆ ತಗೊಂಡು ನಾವು ಕಾಯಿಸೋದು. ಇದು ಬ್ರಹ್ಮಿ,
ಇದು ಪಚ್ಚೇಲಿ. ಇದು
ಇದು 120 ಗಿಡಮೂಲಿಕೆ ಇದೆ.
ಇದು ಕೊಡವನೆ ಎಲ.
ಇದು ಕಾಡು ನೆಲ್ಲಿಕಾಯಿ.
ಇದೇ ಥರ ನಾವು ಸ್ವಂತವಾಗಿ ಕಾಯಿಸಿ ತೆಗೆಯೋದು ಎಣ್ಣೆ. ಇದು ಒರಿಜಿನಲ್. ಇದು ಹಚ್ಚಿ ನಿಮ್ಮ ಕೂದಲದ ಸಮಸ್ಯೆಗಳು ಇದರಿಂದ ಸಾಲ್ವ್ ಆಗುತ್ತೆ. ನಮಸ್ಕಾರ ಗೆಳೆಯರೇ, ನಾವು ಕರ್ನಾಟಕ ಮೈಸೂರು ಡಿಸ್ಟಿಕ್ ಹುಣಸೂರು ತಾಲೂಕು ಫಸ್ಟ್ ಪಕ್ಷಿ ರಾಜಪುರದ ಆದಿವಾಸಿ ಜನಗಳು. ನಮ್ಮದು ಇದು ನ್ಯಾಚುರಲ್ ಗಿಡಮೂಲಿಕೆ ಔಷಧಿ. ಇದು ನಾವು ಸ್ವಂತ ಕೈಯಿಂದ ತಯಾರು ಮಾಡುವಂಥ ಔಷಧಿ. ಇದು ಹಚ್ಚಿದರೆ ಸಣ್ಣ ಮಕ್ಕಳಾಗಲಿ, ಜೆಂಟ್ಸ್ ಆಗಲಿ, ಲೇಡೀಸ್ ಆಗಲಿ ಎಲ್ಲರೂ ಹಚ್ಚಿರಿ, ಉದುರೋ ಕೂದಲು ಸ್ಟಾಪ್ ಆಗುತ್ತೆ, ಕೂದಲು ಬೆಳೀತವೆ, ಈ ಥರ ಗಟ್ಟಿಯಾಗಿ ಮಂದಾಗಿ ಬೆಳೀತದೆ. ಇದು ಒರಿಜಿನಲ್ ಔಷಧಿ. ಇದು ನಿಮಗೆ ಈ ಎಣ್ಣೆ ಒರಿಜಿನಲ್ ನಿಮಗೆ ಬೇಕಾದರೆ ಡೈರೆಕ್ಟ್ ನಮ್ಮ ಅಂಗಡಿಗೆ ಬನ್ನಿ. ವಿಡಿಯೋದಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಲೊಕೇಶನ್ ತೊಗೊಳ್ಳಿ. ಲೊಕೇಶನ್ ತೊಗೊಂಡು ಇಲ್ಲಾಂದರೆ ವಿಡಿಯೋದಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅದರಲ್ಲಿ ಪರ್ಚೇಸ್ ಮಾಡಿ, ನೀವು ಕಾಂಟ್ಯಾಕ್ಟ್ ಮಾಡಿ ಕಾಲ್ ಮಾಡಿ ತೊಗೋಬೋದು. ತುಳಸಿ ನೀಲಾಂಬರಿ ಹಚ್ಚಿ ನಿಮ್ಮ ಕೂದಲುಗಳನ್ನು ಬೆಳೆಸಿ.
ತುಳಸಿ ನೀಲಾಂಬರಿ ಹಚ್ಚಿ ನಿಮ್ಮೆಲ್ಲರ ಕೂದಲು ಬೆಳೆಸಿ.